ಫೇಸ್ಬುಕ್ ಅಭಿಮಾನಿಗಳೇ ಹಾಗೂ ಯೂಟ್ಯೂಬ್ ಅಭಿಮಾನಿಗಳೇ, ತಮ್ಮೆಲ್ರಿಗೂ ಶ್ರೀಧರ 149 ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಮೊದಲಿಗೆ ಓಂ ಬ್ರಹ್ಮದೇವಾಯ ನಮಃ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯೋಹಂ ಜಪೇ ನಿತ್ಯಂ ಅಕ್ಷಯಂ ಪರಮಂ ಶಿವಂ ಅಂತ ಹೇಳ್ತಾ, ನಾಳೆ 19/4/2017. ಈ 19/4/2017 ಅಂದಾಗ 1 and 6 combination, pyramid 6 ಬರುತ್ತೆ. ಈ ಅಷ್ಟೊಂದೇನು 1 and 6 combination ಅಷ್ಟೊಂದು ಏನು ಚೆನ್ನಾಗಿಲ್ಲ, ಜರ್ಕೊಡಿಯುತ್ತೆ. ಈ 1 and 6 ಕಾಂಬಿನೇಷನಲ್ಲಿ ತುಂಬ ತುಂಬ ತೊಂದರೆಗಳೇ ಜಾಸ್ತಿ. ಯಾಕೆಂದರೆ ಈ 1ನೇ ತಾರೀಕವ್ರು ಏನೇ ತಪ್ಪು ಮಾಡಿದ್ರು 6ನೇ ತಾರೀಕವ್ರ ಹತ್ರನೇ ಸಿಗಾಕೊಳ್ಳೋದು ಜಾಸ್ತಿ. ಈ 1 and 6 combination ಅನುಮಾನ, ಅವಮಾನ ಇವೆಲ್ಲವನ್ನು ತರ್ತದೆ. ಈ 1 and 6 ಕಾಂಬಿನೇಷನಲ್ಲಿ ಯಾರೇ ಮದುವೆ ಆಗಿರಲಿ ತುಂಬ ತುಂಬ ತೊಂದರೆಗಳನ್ನ ಎದುರಿಸ್ಬೇಕು. ಏನೆಲ್ಲ ಒಂದು ಅವಘಡಗಳು ಸಂಭವಿಸ್ತದೆ. ಈ 1 and 6 combination ಅಷ್ಟೊಂದೇನು ಒಳ್ಳೆಯದಲ್ಲ. ಹಾಗೆ ಏನಾದರೂ 1 and 7 combination, 1 and 2 combination, 1 and 5 combination, 1 and 9 combination ಸಖತ್ ಸಖತ್ ಸೂಪರ್, ಎಲ್ಲ ಸೂಪರ್ ರಾಜಯೋಗದ ನಂಬರ್ಗಳು ಈ ಕಾಂಬಿನೇಷನಲ್ಲಿ ಹುಟ್ಟಿದ್ರೆ ಮಕ್ಕಳು. ಹಾಗೆ ನಾಳೆ ಈ 19ನೇ ತಾರೀಕುವರೆಗೆ ಒಂದು ಲಕ್ಕಿ ಡೇಟ್ಸು ಅಥವಾ ಲಕ್ಕಿ ಕಲರ್ಸು ಅಥವಾ ಒಂದು ನೇಮ್ ಇಡಬೇಕು ಅಂದರೆ ನೋಡಿ, ಎ ಇಂದ, ಆರಿಂದ, ಎಸ್ ಇಂದ ನೇಮ್ ಇಡಿ. ಸಖತ್ ಸಖತ್ತು 9ರಲ್ಲಿ ಮತ್ತು 5ರಲ್ಲಿ ಹೆಸರಿಟ್ರೆ ಸಖತ್ ರಾಜಯೋಗ ಬರುತ್ತೆ. 1ರಲ್ಲಿ, 5ರಲ್ಲಿ, 9ರಲ್ಲಿ ಹೆಸರಿಡಿ, ಸೂಪರ್ ಸಕ್ಸಸ್ಸನ್ನು ಇವ್ರು ಕಾಣ್ತಾರೆ. ಇದು 100% ಸತ್ಯ. ಹಾಗೆ ಯಾವುದೇ ಒಬ್ಬ ಮನುಷ್ಯ ವಿಶೇಷವಾಗಿ ರಾಜಯೋಗ ಬರಬೇಕು ಅಂದರೆ ಸಖತ್ ಸಖತ್ ಮಿರಾಕಲ್, ಅವನು ಹುಟ್ಟಿರೋಂಥ ದಶೆ ಭುಕ್ತಿ ಸಖತ್ತಾಗಿರಬೇಕು. ನೋಡಿ, ನನ್ನ ಹತ್ರ ಒಂದು ಜಾತಕ ಬಂದಿತ್ತು. ಆ ಮಗು ಹುಟ್ಟಿದೆ, ಮೇಷ ಲಗ್ನದಲ್ಲಿ ಹುಟ್ಟಿದೆ. 9ನೇ ಮನೆಯಲ್ಲಿ 4 ಗ್ರಹಗಳಿದೆ, ಲಗ್ನಾಧಿಪತಿನೂ ಅಲ್ಲೇ ಇದ್ದಾನೆ. ತುಂಬ ತುಂಬ ವಿಶೇಷವಾಗಿ ಅಂದರೆ ಶನಿ 11ನೇ ಮನೆಯನಾಗಿದ್ದಾನೆ. ಎಕ್ಸ್ಟ್ರಾ ಆರ್ಡಿನರಿ ಸಖತ್ತು ಶನಿ 11ನೇ ಮನೆಯಲ್ಲಿದ್ದರೆ ಸೂಪರ್ ಸಕ್ಸಸ್ಸನ್ನು ಪಡೀತಾರೆ. 9ನೇ ಮನೆಯಲ್ಲಿ ಎಲ್ಲ ಗ್ರಹಗಳು, ಇನ್ನು ಮಿಕ್ಕಿದ ಗ್ರಹಗಳು 2ನೇ ಮನೆಯಲ್ಲಿ. ನೋಡಿ ಎಂಥ ಒಂದು ಮಿರಾಕಲ್ಲು. ಆ ಮಗು ಈ ವಯಸ್ಸಿಗೆ ಹಂಗೆ ಹುಟ್ಟದೆ ಅಂದರೆ ಮುಂದೆ ಹೆಂಗಿರ್ಬೋದು ಅವನು. ಬೆಂಚ್ ಕಾರೇನು ಸಖತ್ ಲಕ್ಸರಿ ಕಾಲು, ಸಖತ್ ಕೋಟಿ ಕೋಟಿ ಕಾರುಗಳನ್ನ ಅವನು ಅಂಥ ಕಾರುಗಳು ಮಾಡ್ಕೋ ವ್ಯಕ್ತಿ ಆಗ್ತಾನೆ. ಈ ಥರ ಒಂದು ರಾಜಯೋಗ, ಒಂದು ಯೋಗ ಬೇಕು ಅಂದರೆ ಈ ಥರ ಇರಬೇಕು ಜಾತಕ. ಹಾಗೆ ನಾಳೆ ಇರ್ತಕ್ಕಂಥ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ, ಬುಧವಾರ. ಯಾರಿಗೆಲ್ಲ ಒಳ್ಳೆಯದು, ಯಾರಿಗೆಲ್ಲ ಲಕ್ಕಿ ನಂಬರ್ಸು ನೋಡಿ, 1 and 6 combination ಬೇರೆ. ಈ 19ನೇ ತಾರೀಕು ಅವ್ರಿಗೆ ಏನೆಲ್ಲ ಲಕ್ಕಿ ನಂಬರ್ಸ್ ಇರುತ್ತೆ ನೋಡಿ, 16, 25, 19, 21, 13, 23, 14 ಇವು ಸಖತ್ ರಾಜಯೋಗ ಕೊಡೋ ನಂಬರ್. ಅದರಲ್ಲೂ 19 ಅಂತೂ ಸೂಪರು, 23 ಸೂಪರು, ಸಖತ್ ಸಖತ್ ರಾಜಯೋಗ. ಈ ನಂಬರ್ಗಳಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯ ಆಲುಕ್ಸೋದು ಇವೆಲ್ಲವನ್ನು ವಿಶೇಷವಾಗಿ ಮಾಡ್ಬೋದು. ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮದಲ್ಲಿ ಕಣ್ರಿ ನಿಮ್ಗೆ ಹೇಳೋದು, ಡಬಲ್ ನಂಬರ್ಗೆ ಡಬಲ್ ನಂಬರು, ಸಿಂಗಲ್ ನಂಬರ್ಗೆ ಸಿಂಗಲ್ ನಂಬರು. ನೋಡ್ರಿ, ಇವತ್ತು ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಹೇಳಕ್ ಹೊರಟಿರೋದು ಇಷ್ಟೇ. ನೀವು ಸಾಲ ತರಬೇಕಾದ್ರೆ ಯಾವ ಪಿರಮಿಡ್ ಇರಬೇಕು, ಯಾವ ನಕ್ಷತ್ರ ಇರಬೇಕು, ಆ ನಕ್ಷತ್ರಕ್ಕೆ ಪಿರಮಿಡ್ ಯಾವುದು, ಸಾಲ ತರಬೇಕಾದ್ರೆ, ಸಾಲ ಕೊಡಬೇಕಾದ್ರೆ, ಮತ್ತೆ ಸಾಲ ತೀರ್ಸಕ್ ಬೇಕಾದ್ರೆ ಯಾವ ಪಿರಮಿಡ್ ಇರಬೇಕು, ಯಾವ ನಕ್ಷತ್ರ ಇರಬೇಕು, ಯಾವ ವಾರ ನೀವು ಸಾಲ ತಂದರೆ ಸಖತ್ ರಾಜಯೋಗ, ಯಾವ ವಾರ ಸಾಲ ತೀರ್ಸಕ್ಕೆ ರಾಜಯೋಗದ ವಾರ ಯಾವುದು, ಅದಕ್ಕೆ ಪಿರಮಿಡ್ ಯಾವುದು, ಮತ್ತೆ ಸಾಲ ಕೊಡಲು ಯಾವ ವಾರ ಶ್ರೇಷ್ಠ, ಯಾವ ಪಿರಮಿಡಲ್ಲಿ ಕೊಡಬೇಕು, ಇವೆಲ್ಲವನ್ನ ನೀವು ತಿಳ್ಕೊಬೇಕು ಅಂದರೆ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮಕ್ಕೆ ನೀವು ಕರೆ ಮಾಡಿ ಕನ್ಸಲ್ಟ್ ಮಾಡ್ಬೋದು ನನ್ನನ್ನು. ನೀವು ನನ್ನನ್ನು ಕನ್ಸಲ್ಟ್ ಮಾಡಿದ್ರೆ ಇವೆಲ್ಲ ಮಾಹಿತಿಯನ್ನು ನೀವು ತಿಳ್ಕೊಳ್ಬೋದು. ಸಾಲ ತರಬೇಕಾದ್ರೆ, ಸಾಲ ಕೊಡ್ಬೇಕಾದ್ರೆ, ಸಾಲ ತೀರಿಸ್ಬೇಕಾದ್ರೆ, ಸಾಲವನ್ನು ತೆಗೆದುಕೊಳ್ಬೇಕಾರೆ. ನೋಡ್ರಿ, ತರಬೇಕಾದ್ರೆ, ಕೊಡ್ಬೇಕಾದ್ರೆ, ತೀರ್ಸ್ಬೇಕಾದ್ರೆ, ತೆಗೆದುಕೊಳ್ಬೇಕಾದ್ರೆ ನೋಡಿ, ನಾಲ್ಕಕ್ಕೂ ನಾಲ್ಕು ಪಿರಮಿಡ್, ಯಾವ್ಯಾವ ನಕ್ಷತ್ರ ನಿಮಗೆ ರಾಜಯೋಗ ಕೊಡುತ್ತೆ, ಯಾವ ನಕ್ಷತ್ರದಲ್ಲಿ ನೀವು ತಂದ್ರೆ ಮತ್ತೆ ಅದನ್ನು ವಾಪಸ್ ತೀರಿಸ್ತೀರಾ, ಯಾವ ಒಂದು ಪಿರಮಿಡ್ ಸಂಖ್ಯೆ ಇದ್ರೆ ನೀವು 100% ಸಾಲ ಈಸ್ಕೊಂಡವರು ತೀರಿಸ್ಬೋದು. ಯಾವ ಕೊಡೋರು ಅಷ್ಟೇ, ಯಾವ ಪಿರಮಿಡಲ್ಲಿ ಕೊಟ್ರೆ ನಿಮಗೆ ಸಖತ್ ರಾಜಯೋಗ ಬರುತ್ತೆ, ನಿಮಗೆ ಹಣಕ್ಕೆ ಹಣ ಹೆಚ್ಚುಕೊಳ್ಳುತ್ತೆ. ಯಾರು ಆ ಸಾಲ ತಗೊಳ್ಳೋನ್ಗೆ ಯಾವ ಪಿರಮಿಡ್ ಇದ್ರೆ ನಾನು ಸಾಲ ತೀರಿಸ್ತೀನಿ ಅನ್ನೋ ತಾಕತ್ತು ಬರುತ್ತೆ. ಇದೆಲ್ಲವನ್ನ ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮದಲ್ಲಿ ಮಾತ್ರನೇ ರೀ ತಿಳ್ಸಕ್ ಸಾಧ್ಯ. ನೀವು ನನ್ನನ್ನು ಯಾರೇ ಭೇಟಿ ಮಾಡೋರು ಇರ್ಬೋದು. ನೋಡ್ರಿ, ಹೇಳಿದ್ದೀನಿ ಈ ವರ್ಷ 8 5 3 ಸಖತ್ತು ಮಿರಾಕಲ್ ಡೇಂಜರು, ಸಖತ್ ಸಖತ್ತು. ನೋಡಿ, ಕ್ರಿಕೆಟಲ್ಲೂ ಅಷ್ಟೇ, ವಿರಾಟ್ ಕೊಹ್ಲಿ 8ನೇ ತಾರೀಕು, ಮತ್ತು ವಾರನ್ 8ನೇ ತಾರೀಕು, ವಿರಾಟ್ ಕೊಹ್ಲಿ 5ನೇ ತಾರೀಕು, ಆಮೇಲೆ ವ್ಯಾಸನ್ 8ನೇ ತಾರೀಕು, ವೇಲ್ 3ನೇ ತಾರೀಕು, ಇಂಥ ಘಟಾನುಘಟಿ ಪ್ಲೇಯರ್ಗಳಿದ್ದಾಗಲೇ ಮ್ಯಾಚ್ ಸೋತೋಯ್ತು ಅಲ್ವರ. ಈ ಥರ ಎಲ್ಲ ಮಿರಾಕಲ್ಲು. ಅದಕ್ಕೆ ಈ ವರ್ಷ 8 5 ತುಂಬ ಡೇಂಜರು ಅಂತಲೂ ಸಹ ಹೇಳಿದ್ದೀವಿ. ಯಾವುದೇ 8ನೇ ತಾರೀಕಲ್ಲಿ ಯಾರೂ ಕೆಲಸ ಕಾರ್ಯ ಮಾಡಬಾರ್ದು. 3ನೇ ತಾರೀಕು, 5ನೇ ತಾರೀಕು ಸಖತ್ತು ಸಖತ್ ಮಿರಾಕಲ್ಲು. ಹಾಗೆ ಈ 19ನೇ ತಾರೀಕರು ಯಾವ ಡೇಟಲ್ಲಿ ಕೆಲಸ ಕಾರ್ಯ ಮಾಡಬಾರ್ದು, ನೋಡ್ರಿ, 17ನೇ ತಾರೀಕು, 22ನೇ ತಾರೀಕು, 12ನೇ ತಾರೀಕು ಯಾವುದೇ ಕೆಲಸ ಕಾರ್ಯ ಮಾಡಬಾರ್ದು ಈ 19ನೇ ತಾರೀಕಲ್ಲಿ ಹುಟ್ಟಿರೋರು. ಇದು 100%. ಅದರಲ್ಲಿ ಏನಾದರೂ ಸಾಲ ಕೊಡೋದು, ಸಾಲ ತರೋದು, ಮತ್ತು ಚಪ್ಪಲಿ ತರೋದು, ಬಟ್ಟೆ ತರೋದು, ಏನಾದರೂ ಒಂದು ಮಾಡಿದ್ರೆ ವಿಶೇಷವಾಗಿ ಹೇಳ್ತಾ ಇದ್ದೀನಿ, 100% ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಕೈ ಮುಗಿದು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಕಾಂಬಿನೇಷನ್ನು, ಈ ಲಕ್ಕಿ ನಕ್ಷತ್ರ, ಲಕ್ಕಿ ಡೇಟ್ಸ್ನ ಫಾಲೋಅಪ್ ಮಾಡಿ ಎಲ್ಲರೂ. ನೋಡ್ರಿ, ಇವತ್ತು ನಾವು ಜೀರೋ ಬ್ಯಾಲೆನ್ಸಲ್ಲಿ ಇದ್ದೇ ಇವತ್ತು ಮೇಲೆ ಬಂದಿರೋದು 100%. ಇವತ್ತು ನಾವು 10 ಜನಕ್ಕೆ ಈ ಜ್ಯೋತಿಷ್ಯ ಕಲಿಯೋಕ್ಕೋಸ್ಕರ ನಾವು ಸುಮಾರು ಒಂದು 15 ಲಕ್ಷ ದುಡ್ಡನ್ನು ನಾನು ವೇಸ್ಟ್ ಮಾಡಿದ್ದೀನಿ. ಇವತ್ತು ಕಲ್ತಿದ್ದೀನಿ, 4 ಜನಕ್ಕೆ ಉಪಯೋಗ ಆಗ್ತಾ ಇದೆ. ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮ 4 ಜನಕ್ಕೆ ಉಪಯೋಗ ಆಗ್ತಾ ಇದೆ. ಸಾವಿರಾರು ಕರೆ, ಎಷ್ಟು ಕರೆ, ದಿನಕ್ಕೆ ಒಂದು 50 ಕರೆ, 100 ಕರೆ ಬರ್ತಾ ಇದೆ. ಯಾಕೆಂದರೆ ನೋಡಿ, 29ನೇ ತಾರೀಕು ಅಕ್ಷಯ ತೃತೀಯ, ತುಂಬ ತುಂಬ ಡೇಂಜರು. ಜೈಲು ವಾಸ ಅನುಭವಿಸ್ಬೇಕಾಗುತ್ತೆ, ಹೊಡೆದಾಟ ಅನುಭವಿಸ್ಬೇಕಾಗುತ್ತೆ, ರಕ್ತದ ಓಕಳಿ ಎಳೆಯುತ್ತೆ, ಏನೆಲ್ಲ ಅವಘಡಗಳಾಗುತ್ತೆ. ನಾನು ನೆನ್ನೆನೇ ಲೈವ್ನ 29ರದ್ದು ನೆನ್ನೆನೇ ಬಿಟ್ಬಿಟ್ಟಿದ್ದೀನಿ ಲೈವ್ನ, ಜನಕ್ಕೆ ಗೊತ್ತಾಗಲಿ ಅಂತ. ಯಾಕೆಂದರೆ 9 and 2 combination ಇರೋದದು ಸಖತ್ ಸಖತ್ ಡೇಂಜರು. 29, 2 ಪಕ್ಕ 9, 9 ಪಕ್ಕ 2, ಕಿರಿಕಿರಿ ನಂಬರು, ಸಖತ್ ಕಷ್ಟದ ನಂಬರು. ತುಂಬ ತುಂಬ ಹೇಳ್ತಾ ಇದ್ದೀನಿ, ಅಕ್ಷಯ ತೃತೀಯ ಈ ವರ್ಷ ಸಖತ್ತು ಅಂದರೆ ಚೋರ, ಅಂದರೆ ಚೋರ ಕಳ್ಳತನ ಆಗ್ತಕ್ಕಂಥದ್ದು ಶನಿವಾರ. ಅದು ಅಲ್ಲದೆ ಶನಿ ಮಹಾತ್ಮನ ವಾರ, ಅದು ಅಲ್ಲದೆ ಅದು ತೃತೀಯ ಬೇರೆ. ಏನೆಲ್ಲ ಒಂದು ವ್ಯವಸ್ಥೆಗಳು ಸರಿ ಇಲ್ಲ. ಅಕ್ಷಯ ತೃತೀಯ ತುಂಬ ತುಂಬ ಕಷ್ಟದಲ್ಲಿ ಬಂದಿದೆ. ಅದರಲ್ಲೂ ತಗೊಂಬೇಕು ಅನ್ನೋರು ಅವತ್ತು ಸಂಪತ್ತಾರೆ, ಸಾಧಕ ತಾರೆ, ಕ್ಷೇಮ ತಾರೆ ಇದ್ದು ಅವತ್ತಿನ ಲಕ್ಕಿ ಡೇಟ್ಸ್ ಇರೋರು ಕರ್ಕಟಕ ಲಗ್ನದಲ್ಲೇ ತಗೊಂಡ್ರೆ ಸೂಪರ್ ರಾಜಯೋಗ ಬರುತ್ತೆ. ಇದು ಸತ್ಯ. ಯಾರು ನಾನು ಹೇಳಿರೋ ಡೇಟು, ನಾನು ಹೇಳಿರೋ ನಕ್ಷತ್ರನ ಫಾಲೋಅಪ್ ಮಾಡಿ ಕರ್ಕಟಕ ಲಗ್ನದಲ್ಲಿ ನೀವು ತಗೊಂಡಿದ್ದೇ ಆಗಿದ್ರೆ ನಂಬರ್ 1 ಆಗ್ತೀರಾ. ಇದು 100% ನಂಬರ್ 1 ಆಗ್ತೀರಾ. ಯಾಕೆ ಅಂದರೆ ಕರ್ಕಟಕ ಲಗ್ನಕ್ಕೆ ಅಷ್ಟು ಸೂಪರ್. ಕರ್ಕಟ ಲಗ್ನಾಧಿಪತಿ 11ನೇ ಮನೆಯಲ್ಲಿ ಉಚ್ಚವಾಗಿರ್ತಾನೆ, ಜೊತೆಯಲ್ಲಿ ಕುಜ 11ನೇ ಮನೆಯಲ್ಲಿರ್ತಾನೆ. ಇವೆಲ್ಲವನ್ನು ಶುಕ್ರ 9ನೇ ಮನೆಯಲ್ಲಿ ಶುಕ್ರ, ಸೂಪರ್ ರಾಜಯೋಗ, ಸಖತ್ ಮಿರಾಕಲ್ಲು. ಕರ್ಕಟಕ ಲಗ್ನ ಸೂಪರ್, ಮಗು ಹುಟ್ಟಕ್ಕಾಗ್ಲಿ ನಾಳೆ ಈ ಲಗ್ನದಲ್ಲಿ ಹುಟ್ಟಿದ್ರೆ ಸೂಪರ್ ರಾಜಯೋಗ. ಹಾಗೆ ನಾನು ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಹೇಳಿದ್ದೀನಿ, ಯಾರೇ ಒಂದು ಸಾಲ ಕೊಡಬೇಕಾದ್ರೆ ಯಾವ ನಕ್ಷತ್ರ ಇರಬೇಕು, ಎಷ್ಟು ಪಿರಮಿಡ್ ಇರಬೇಕು, ಸಾಲ ತರಬೇಕಾದ್ರೆ ಯಾವ ನಕ್ಷತ್ರ ಇರಬೇಕು, ಯಾವ ಪಿರಮಿಡ್ ಇರಬೇಕು, ತಿಥಿ ಲಗ್ನ ಹೆಂಗಿರ್ಬೇಕು ಅವತ್ತು, ಮತ್ತು ತೀರ್ಸಲು, ಸಾಲ ತೀರ್ಸಲು ಯಾವ ವಾರ ಒಳ್ಳೆಯದು, ಯಾವ ಪಿರಮಿಡಲ್ಲಿ ತೀರ್ಸಿದ್ರೆ ನೀವು ಒಂದು ಸತಿ ಅದನ್ನು ಫಸ್ಟ್ಗೆ ಆ ಒಂದು ಸಾಲ ತೀರ್ಸಿದ್ರೆ 100% ನೀವು ಇನ್ನು 10 ಕಂತುಗಳನ್ನ ಕ್ಲಿಯರೆನ್ಸಾಗಿ ತೀರಿಸ್ತೀರ. ಇದು ಸತ್ಯ.
ಇವೆಲ್ಲವನ್ನು ನಾನು ಮ್ಯಾಚ್ ಮಾಡಿಕೊಡ್ತೀನಿ. ನನ್ನನ್ನು ಯಾರೇ ಭೇಟಿ ಮಾಡಿ 100% ನಿಮಗೆ ಜಾತಕ ನಮ್ಮದೊಂದು ಫೈಲ್ ಕೊಡ್ತೀನಿ, ಆ ಫೈಲ್ನ ಫಾಲೋಅಪ್ ಮಾಡಿ, ಸಖತ್ತಾಗಿ ರಾಜಯೋಗ ಬರುತ್ತೆ, 100% ಚೆನ್ನಾಗಿರ್ತೀರ ಅಂತ ಹೇಳ್ತಾ ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮದಲ್ಲಿ ನಾನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ರಿಗೂ ಇಷ್ಟೇ ಬೇಡ್ಕೊಳ್ಳೋದು, ಎಲ್ರಿಗೂ ಇದನ್ನು ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮವನ್ನು ಮುಗಿಸ್ತಾನೆ. ಸರ್ವೇ ಜನೋ ಸುಖಿನೋ ಭವಂತು.